ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು S S L C ವಿಜ್ಞಾನದಲ್ಲಿ ಒಂದು ನಲವತ್ತು ಅಂಕಗಳು ಬರ್ತಕ್ಕಂಥ ಪಾಸಿಂಗ್ ಪ್ಯಾಕೇಜನ್ನು ಕೊಡ್ತಾ ಇದ್ದೀನಿ. ನಲವತ್ತಕ್ಕೆ ಐವತ್ತು ಮಾರ್ಕ್ಸ್ಗಿಂತ ಹೆಚ್ಚಿಗೆನೇ ಬರ್ತದೆ. ಇಂದಿನ ವಿಡಿಯೋದಲ್ಲಿ ನಾನು ಫಿಸಿಕ್ಸನ್ನು ಕಂಪ್ಲೀಟಾಗಿ ಕವರ್ ಮಾಡ್ತೀನಿ. ಚೆನ್ನಾಗಿ ನೋಡಿಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ, ಇವೇ ಕಾನ್ಸೆಪ್ಟ್ಗಳು ಬರ್ತದೆ. ಆಲ್ರೆಡಿ ನಾನು ಇದಕ್ಕಿಂತ ಮುಂಚೆ ಕನ್ನಡದಲ್ಲಿ ಪಾಸಿಂಗ್ ಪ್ಯಾಕೇಜ್ ಹಾಕಿದ್ದೀನಿ, ಹಿಂದಿಯಲ್ಲಿ ಹಾಕಿದ್ದೀನಿ, ಎಸ್ ಎಸ್ ಎಲ್ ಹಾಕಿದ್ದೀನಿ. ಅವುಗಳನ್ನು ಸಹಿತ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C ಎರಡು ಸಾವಿರದ ಇಪ್ಪತ್ತಾರು model question paper key answer ಅಂತ ನಾಲ್ಕು ಸೆಟ್ ಕ್ವಶನ್ ಪೇಪರ್ ಇದ್ದಾವೆ, ಅದರದ ಆನ್ಸರ್ ಇದ್ದಾವೆ, ಅಲ್ಲಿ ಪಾಸಿಂಗ್ ಪ್ಯಾಕೇಜ್ ಇದ್ದಾವೆ. ಸೊ ರೀಸೆಂಟಾಗಿ ವರ್ಕ್ಶೀಟ್ಗಳನ್ನು ಕೊಡ್ತಾ ಇದ್ದೀವಿ. ಆ ವರ್ಕ್ಶೀಟ್ಗಳನ್ನು ಪ್ರಾಕ್ಟೀಸ್ ಮಾಡಿ, ಅಲ್ಲಿಂದ ಪ್ರಶ್ನೆಗಳು ನಿಮಗೆ ತುಂಬಾ ಸಿಗ್ತದೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಹೇಳ್ತಾ, ಸ್ವಲ್ಪ ವಿಡಿಯೋ ಲೆಂತ್ ಆಗ್ತದೆ, ಬಟ್ ಆದರೂ ಫಿಸಿಕ್ಸನ್ನು ಕಂಪ್ಲೀಟಾಗಿ ಕವರ್ ಮಾಡಿ ಕೊಡ್ತೀನಿ. ಎಸ್, ಸೊ ಮೊದಲಿಗೆ ಚಿತ್ರಗಳನ್ನು ನೀವು ಕಲಿಬೇಕು, ಏಕೆಂದರೆ ಚಿತ್ರಗಳಿಗೆ ಇರ್ತಕ್ಕಂಥದ್ದು ಫ್ರೆಂಡ್ಸ್ ಹನ್ನೆರಡು ಮಾರ್ಕ್ಸ್ ನಿಮಗೆ ಸಿಗ್ತದೆ. ಸೊ ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳು ಪಾಠದಲ್ಲಿ ಕೇವಲ ಒಂದೇ ಒಂದು ಚಿತ್ರ, ಅದು ಕೂಡ ನೀರಿನ ವಿದ್ಯುತ್ ವಿಭಜನೆ. ಇನ್ನು ಆಮ್ಲ ಮತ್ತು ಪ್ರತ್ಯಾಮ್ಲ ಲವಣಗಳು ಪಾಠದಲ್ಲಿ ಅಲ್ಲಿನೂ ಕೂಡ ಒಂದೇ ಒಂದು ಚಿತ್ರ, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆ. ಇನ್ನು ಲೋಹ ಮತ್ತು ಅಲೋಹಗಳಲ್ಲಿ ಎರಡು ಚಿತ್ರ, ಲೋಹದ ಮೇಲೆ ಹಬೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆ, ಶುದ್ಧೀಕರಣ. ನಾಲ್ಕರಲ್ಲಿ ಒನ್ ಆರ್ ಟೂ ಚಿತ್ರ ಕಂಪಲ್ಸರಿಯಾಗಿ ನಿಮಗೆ ಕೇಳೇ ಕೇಳ್ತಾರೆ, ಯಾಕೆಂದರೆ ಇದಿರ್ತಕ್ಕಂಥದ್ದು ಕೆಮಿಸ್ಟ್ರಿ ಸೆಕ್ಷನ್. ಓಕೆನಾ? ಇನ್ನು ಬಯೋಲಜಿಗೆ ಬರ್ತೀನಿ. ಇಲ್ಲಿ ಬಯೋಲಜಿಯಲ್ಲಿ ನಿಮಗೆ ಮೂರು ಪಾಠಗಳಿದ್ದಾವೆ. ಅಲ್ಲಿನೂ ಕೂಡ ನಿಮ್ಗೆ ಎಷ್ಟು ಚಿತ್ರ ಇದ್ದಾವೆ ನೋಡಿ. ಜೀವಕ್ರಿಯೆಗಳಲ್ಲಿ ಮೂರು ಚಿತ್ರ ಇದ್ದಾವೆ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಹೃದಯ ಮತ್ತು ನೆಫ್ರಾನ್. ಇನ್ನು ನಿಯಂತ್ರಣ ಸಹಭಾಗಿತ್ವದಲ್ಲಿ ಕೇವಲ ಮೆದುಳಿನ ಚಿತ್ರ ಇದೆ. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆದಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರ ಇದೆ. ಇದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದರಲ್ಲಿನೂ ಒನ್ ಆರ್ ಟೂ ಚಿತ್ರ ನಿಮಗೆ ಕಂಪಲ್ಸರಿಯಾಗಿ ಕೇಳೇ ಕೇಳ್ತಾರೆ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ಫಿಸಿಕ್ಸ್ನಲ್ಲಿ ಬರ್ತಕ್ಕಂಥದ್ದು ಚಿತ್ರಗಳನ್ನ ನಾವು ನೋಡಬೇಕಂದ್ರೆ ಇಲ್ಲಿ ವಿದ್ಯುತ್ ಶಕ್ತಿಯಲ್ಲಿ ಸರಳ ವಿದ್ಯುತ್ ಮಂಡಲ ಇರ್ತದೆ. ಆಮೇಲೆ ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸ್ತಕ್ಕಂಥ ಚಿಹ್ನೆಗಳಿದ್ದಾವೆ, ಸರಣಿ ಕ್ರಮದ ರೋಧಕ, ಸಮಾಂತರ ಕ್ರಮದ ರೋಧಕ. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮದಲ್ಲಿ ಒಂದು ಪ್ರಯೋಗ ಬರ್ತದೆ. ನೇರ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳ ದಿಕ್ಕನ್ನು ಸೂಚಿಸುವ ಏಕಕೇಂದ್ರ ವೃತ್ತಾಕಾರಗಳ ಮಾದರಿ, ಅದು ಇಂಪಾರ್ಟೆಂಟ್. ಇನ್ನು ಬೆಳಕು ಮತ್ತು ಪ್ರತಿಫಲನ ವಕ್ರೀಭವನದಲ್ಲಿ ನಿಮ್ನ ದರ್ಪಣದಿಂದ ಉಂಟಾದ ಪ್ರತಿಬಿಂಬಗಳು, ಆಮೇಲೆ ಪೀನ ಮೊಸರದಿಂದ ಉಂಟಾದ ದರ್ಪಣಗಳು. ಇನ್ನು ಲಾಸ್ಟ್ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿನಲ್ಲಿ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ ಇದೆ, ಅದು ಇಂಪಾರ್ಟೆಂಟ್ ಇತ್ತು. ಇಷ್ಟನ್ನು ಹದಿನೇಳು ಚಿತ್ರ ಕಲಿತ್ರೆ ಮೂರರಿಂದ ನಾಲ್ಕು ಚಿತ್ರಗಳು ನಿಮಗೆ ಕಂಪಲ್ಸರಿಯಾಗಿ ಕೇಳೇ ಕೇಳ್ತಾರೆ. ಸೊ ಮೊದಲಿಗೆ ನಾನು ವಿದ್ಯುತ್ ಶಕ್ತಿ ಪಾಠದಿಂದ ನೋಡೋಣ. ಸೊ ವಿದ್ಯುತ್ ಪಾ ಶಕ್ತಿ ಪಾಠದಲ್ಲಿ ಒಂದು ಸರಳ ವಿದ್ಯುತ್ ಮಂಡಲ ನೀವು ಚೆನ್ನಾಗಿ ಅದನ್ನು ಕಲ್ಕೊಳ್ಬೇಕು. ಇದು ಸರಳ ವಿದ್ಯುತ್ ಮಂಡಲದ ಚಿತ್ರ, ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿದೆ. ಇದು ಸರಣಿ ಕ್ರಮದ ರೋಧಕ, ಇದು ಸಮಾಂತರ ಕ್ರಮದ ರೋಧಕ. ಇಲ್ಲಿ ನಿಮಗೆ ಲೆಕ್ಕಗಳನ್ನು ಸಹಿತನೂ ಕೇಳ್ತಾರೆ ಫ್ರೆಂಡ್ಸ್, ಅದನ್ನು ಕೂಡ ನೀವು ಚೆನ್ನಾಗಿ ಕಲ್ಕೊಡ್ರಿ. ಇಲ್ಲಿಂದ ಒನ್ ಮಾರ್ಕ್ ಅಂತಲೂ ಕೂಡ ನಿಮಗೆ ಈ ಸಂಕೇತಗಳ ಮೇಲೆ ಬಂದೇ ಬರ್ತದೆ. ಸೊ ಓವರಾಲ್ ಇಲ್ಲಿ ಎಷ್ಟು ಹನ್ನೆರಡು ಇದ್ದಾವೆ, ಹನ್ನೆರಡರಲ್ಲಿ ಒಂದಂತೂ ಕೂಡ ನಿಮಗೆ ಒನ್ ಮಾರ್ಕಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಇನ್ನು ಸ್ವಲ್ಪ ಸರಣಿ ಮತ್ತು ಸಮಾಂತರ ಕ್ರಮದ ಜೋಡಣೆಯ ವ್ಯತ್ಯಾಸ ನೋಡ್ಕೊಂಡು ಹೋಗಿ.
ಸರಣಿ ಕ್ರಮದಲ್ಲಿ ಹೇಗಿರ್ತದ? ಒಂದಕ್ಕಿಂತ ಹೆಚ್ಚಿನ ರೋಧಕಗಳನ್ನು ಒಂದರ ತುದಿಗೆ ಒಂದರಂತೆ ಜೋಡಿಸ್ತಾರೆ. ಸಮಾಂತರದಲ್ಲಿ ಒಂದಕ್ಕಿಂತ ಹೆಚ್ಚಿನ ರೋಧಕಗಳನ್ನು ಒಂದಕ್ಕೊಂದು ಸಮಾಂತರವಾಗಿ ಜೋಡಿಸ್ತಾರೆ. ಇನ್ನು ಸರಣಿ ಜೋಡಣೆಯಲ್ಲಿ ಯಾವುದೇ ಒಂದು ಉಪಕರಣ ದೋಷವಿದ್ದರೆ ಇಡೀ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಕಡಿತವಾಗ್ತದೆ. ಸಮಾಂತರ ಜೋಡಣೆಯಲ್ಲಿ ಯಾವುದೇ ಒಂದು ಉಪಕರಣ ದೋಷವಿದ್ದರೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಕಡಿತ ಆಗೋದಿಲ್ಲ. ಇನ್ನು ಸರಣಿ ಜೋಡಣೆಯಲ್ಲಿ ರೋಧ ಹೆಚ್ಚೋದ್ರಿಂದ ವಿದ್ಯುತ್ ಪ್ರವಾಹ ಕಡಿಮೆ, ಸಮಾಂತರ ಜೋಡಣೆಯಲ್ಲಿ ರೋಧ ಕಡಿಮೆ ಇರೋದ್ರಿಂದ ವಿದ್ಯುತ್ ಪ್ರವಾಹ ಹೆಚ್ಚು. ಸರಣಿ ಜೋಡಣೆಯಲ್ಲಿ ನಮಗೆ ಬೇಕಾದ ಹಾಗೆ ವಿದ್ಯುತ್ ಉಪಕರಣ ಬಳಸಲಿಕ್ಕೆ ಬರೋದಿಲ್ಲ, ಸಮಾಂತರದಲ್ಲಿ ನಮಗೆ ಬೇಕಾದ ಹಾಗೆ ವಿದ್ಯುತ್ ಉಪಕರಣಗಳನ್ನು ಬಳಸ್ಬೋದು ಅಂತ ಬರೆದ್ರೆ ಸಾಕು. ಇನ್ನು ಎರಡು ನಿಯಮಗಳು ಬರ್ತವೆ. ಎರಡು ನಿಯಮಗಳಲ್ಲಿ ಒಂದಂತೂ ಕೂಡ ನೀವು ಕಲೀಲೇಬೇಕು, ಓಮ್ನ ನಿಯಮ ಮತ್ತು ಜೌಲನ ಉಷ್ಣೋತ್ಪಾದನಾ ನಿಯಮ. ಓಮನ ನಿಯಮ ಏನು ಹೇಳ್ತದಪ್ಪ ಅಂದ್ರೆ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ಫಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಇನ್ನು ಜೌಲನ ಉಷ್ಣೋತ್ಪಾದನಾ ನಿಯಮ ಏನು ಹೇಳ್ತದಂದ್ರೆ, ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ. H is equal to I square R T. ಇದು ಬಹಳ ಇಂಪಾರ್ಟೆಂಟ್ ಅದ. ಜೌಲನ ಉಷ್ಣೋತ್ಪಾದನದ ಘನತೆಯ ರೂಪ ಬರೀರಿ ಅಂತಲೂ ಕೂಡ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಕೇಳ್ತಾರೆ. ಇನ್ನು ಸ್ವಲ್ಪ ಇಲ್ಲಿ ಯಾವೆಲ್ಲ ನಿಮಗೆ ವ್ಯಾಖ್ಯೆಗಳು ಬರ್ಬೋದಂದ್ರೆ, ವಿದ್ಯುತ್ ಪ್ರವಾಹ ಒಂದು ಮಾರ್ಕ್ಸಿಗಾದರೂ ನಿಮಗೆ ಕೇಳ್ಬೋದು. ಒಂದು ಸೆಕೆಂಡಿನ ಕಾಲಾವಧಿಯಲ್ಲಿ ವಾಹಕದ ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪರಮಾಣತ್ವ ದರವೇ ವಿದ್ಯುತ್ ಪ್ರವಾಹ. ಇನ್ನು ವಿಭವಾಂತರ ಅಂದ್ರೆ ವಿದ್ಯುತ್ ಪ್ರವಾಹವಿರುವ ವಾಹಕದಲ್ಲಿ ಒಂದು ಏಕಮಾನ ಧನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸವೇ ಆ ಬಿಂದುವಿಗೆ ಬಿಂದುವಿನ ಬಿಂದುಗಳ ನಡುವಿನ ವಿಭವಾಂತರ. ಇನ್ನು ವಿದ್ಯುತ್ ರೋಧ ಅಂದ್ರೆ ರೋಧ ವಾಹಕದ ಗುಣವಾಗಿದ್ದು ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸ್ತದ. ಇನ್ನು ರೋಧಶೀಲತೆ ಅಂದ್ರೆ ರೋಧ ಹೊಂದಿರುವ ವಾಹಕವನ್ನು ರೋಧ ಅಥವಾ ರೋಧಶೀಲತೆ ಅಂತ ಕರಿತೀವಿ. ವಿದ್ಯುತ್ ಸಾಮರ್ಥ್ಯ ಅಂದ್ರೆ ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಸಿಕೊಳ್ಳುವ ದರವೇ ವಿದ್ಯುತ್ ಸಾಮರ್ಥ್ಯ. ಇನ್ನು ಏಕಮಾನ ಮೌಲ್ಯಗಳನ್ನು ನೋಡ್ಕೊಳ್ರಿ. ಒಂದು ಕೂಲಾಮ್ ಅಂದರೆ ಗೊತ್ತಿರಲಿ, six into ten raise to eighteen ಎಲೆಕ್ಟ್ರಾನ್ಗಳ ವಿದ್ಯುತ್ ಆವೇಶಕ್ಕೆ ಸಮ. ಒನ್ ಆಂಪಿಯರ್ ಅಂದರೆ ಒಂದು ವಾಹಕದಲ್ಲಿ ಪ್ರತಿ ಸೆಕೆಂಡಿಗೆ ಒಂದು ಕೂಲಾಮ್ ಆವೇಶದ ಪ್ರವಾಹ ಒನ್ ಆಂಪಿಯರ್. ಒನ್ ವೋಲ್ಟ್ ಅಂದ್ರೆ ಒಂದು ವಾಹಕದ ಎರಡು ಅನುಕ್ರಮ ಬಿಂದುಗಳ ನಡುವಿನ ಒಂದು ಕೂಲಾಮ್ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಒಂದು ಜೌಲ್ ಕೆಲಸ ನಡೆದರೆ ಆ ಎರಡು ಬಿಂದುಗಳ ನಡುವಿನ ವಿಭವಾಂತರ ಒನ್ ವೋಲ್ಟ್. ಇನ್ನು ಒನ್ ಓಮ್ ಅಂದರೆ ವಾಹಕದ ಎರಡು ತಂತಿಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್ ಆಗಿದ್ದು ಅದರ ಮೂಲಕ ಒನ್ ಆಂಪಿಯರ್ ವಿದ್ಯುತ್ ಪ್ರವಹಿಸಿದಾಗ ಆ ವಾಹಕದ ರೋಧವನ್ನು ಒಂದು ಓಮ್ ಅಂತ ಕರೆಯೋದು. ಇನ್ನು ಒನ್ ವ್ಯಾಟ್ ಅಂದರೆ ಒಂದು ವಿದ್ಯುತ್ ಸಾಧನ ಒಂದು ವೋಲ್ಟ್ ವಿಭವಾಂತರದಲ್ಲಿ ಕಾರ್ಯನಿರ್ವಹಿಸುವಾಗ ಅದರ ಮೂಲಕ ಒನ್ ಆಂಪಿಯರ್ ವಿದ್ಯುತ್ ಪ್ರವಹಿಸಿದಾಗ ಆ ಸಾಧನೆಯಲ್ಲಿ ಬಳಕೆಯಾದ ವಿದ್ಯುತ್ ಸಾಮರ್ಥ್ಯವೇ ಒನ್ ವ್ಯಾಟ್ ಅಂತ ಕರೆಯೋದು. ಇನ್ನು ಎಸ್ ಐ ಏಕಮಾನ ಫಿಕ್ಸ್ ಆಗಿ ನಿಮಗೆ ಎಸ್ ಐ ಏಕಮಾನ ಏನು ಮಾಡ್ತಾರಪ್ಪ ಅಂದ್ರೆ ಆಲ್ಮೋಸ್ಟ್ ಕೇಳೇ ಕೇಳ್ತಾರೆ. ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ. ಒಂದು ಹನ್ನೆರಡು ಇಲ್ಲಿ ನಾವೇನು ಮಾಡಿದ್ದೀವಿ ಕೊಟ್ಟಿದ್ದೀವಿ, ಸೊ ಕಡಿಮೆ ಇದ್ದಾವೆ.
ಟೋಟಲ್ ಐದು ಇದ್ದಾವೆ. ಆಮೇಲೆ ಪರಿಕಲ್ಪನೆ, ಸೂತ್ರ ಇದೆ, ಎಸ್ ಐ ಏಕಮಾನಗಳು ಇದ್ದಾವೆ. ಓಕೆನಾ? ಸೊ ಟೋಟಲಿ ಟೆನ್ ಇದ್ದಾವೆ. ಅವುಗಳನ್ನ ಚೆನ್ನಾಗಿ ಏಕಮಾನ ಮತ್ತು ಸೂತ್ರಗಳನ್ನು ನೋಡ್ಕೊಂಡು ಹೋದರೆ ಅಂಕಗಳನ್ನು ಚೆನ್ನಾಗಿ ನೀವೇನು ಮಾಡ್ತೀರಿ, ಕಲಿತೀರಿ. ಇದೇ ನಿಮಗೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅಂತ ಬರ್ತದೆ. ಈ ಪ್ರಯೋಗ ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನಿಯಮಗಳಿಗೆ ಬರೋದಾದರೆ ಮ್ಯಾಕ್ಸ್ವೆಲ್ನ ಬಲಗೈ ನಿಯಮ ಅಂತ ಬರ್ತದೆ. ಏನು ಹೇಳ್ತದಪ್ಪ ಅಂದರೆ ಮ್ಯಾಕ್ಸ್ವೆಲ್ನ ಬಲಗೈ ಹೆಬ್ಬೆರಳ ನಿಯಮ, ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಬಲಗೈಯಲ್ಲಿ ಹಿಡಿಯಿರಿ ಎಂದು ಊಹಿಸಿಕೊಳ್ಳಿ. ಆಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು, ಉಳಿದೆಲ್ಲ ಬೆರಳು ಕಾಂತೀಯ ಬಲರೇಖೆಗಳನ್ನು ಸೂಚಿಸ್ತದೆ. ಇನ್ನು ಮೋಟಾರ್ ತತ್ವ ಏನು ಹೇಳ್ತದ? ವಿದ್ಯುತ್ ಪ್ರವಾಹ ಇರುವ ವಾಹಕವನ್ನು ಪ್ರಬಲ ಕಾಂತಕ್ಷೇತ್ರದ ಮಧ್ಯದಲ್ಲಿ ಇಟ್ಟಾಗ ವಾಹಕ ಯಾಂತ್ರಿಕ ಬಲವನ್ನು ಅನುಭವಿಸ್ತದ. ಇನ್ನು ಫ್ಲೆಮಿಂಗನ ಎಡಗೈ ನಿಯಮ ಏನು ಹೇಳ್ತದಂದ್ರೆ ಎಡಗೈನ ಹೆಬ್ಬೆರಳು, ತೋರು ಬೆರಳು, ಮಧ್ಯದ ಬೆರಳು ಒಂದಕ್ಕೊಂದು ಲಂಬವಾಗಿ ಇಟ್ಟಾಗ ಹೆಬ್ಬೆರಳು ಯಾಂತ್ರಿಕ ಬಲವನ್ನು ಅನುಭವಿಸುತ್ತಿರುವ ವಾಹಕದ ನೇರ, ತೋರು ಬೆರಳು ಕಾಂತಕ್ಷೇತ್ರದ ನೇರ, ಮಧ್ಯ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಬಹಳ ಸರಿ ನಿಮಗೆ ಕಾಂತೀಯ ಬಲರೇಖೆಗಳ ಗುಣಗಳನ್ನು ಕೇಳ್ತಾರೆ. ಇಲ್ಲಿ ಐದು ಇದಾವೆ, ಒಂದು ಎರಡು ಮೂರಾದ್ರೆ ನೀವು ನಿಮ್ಗೆ ಏನು ಮಾಡಬೇಕು, ಬರಲೇಬೇಕು. ಫಸ್ಟ್ ಕಾಂತೀಯ ಬಲರೇಖೆಗಳ ಡೆಫಿನೇಷನ್ ನೋಡಿ. ಏನದ? ಕಾಂತದ ಸುತ್ತಲಿನ ಕಾಂತಕ್ಷೇತ್ರವನ್ನು ಸೂಚಿಸುವ ಕಾಲ್ಪನಿಕ ರೇಖೆಗಳನ್ನು ನಾವು ಕಾಂತೀಯ ಬಲರೇಖೆ ಅಂತಾನೆ ಕರೆಯೋದು. ಏನು ಗುಣಗಳಿದಾವು? ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತವೆ. ಇನ್ನು ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಇರ್ತವೆ. ಇನ್ನು ಕಾಂತ ಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚು, ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿವೆ ಅಂತ ಬರೆದ್ರೆ ಸಾಕು. ಇನ್ನು ಸ್ವಲ್ಪ ಇದನ್ನು ನಿಮಗೆ ಕಾಂತದ ಬಲರೇಖೆಗಳ ಕಂಡೀಷನ್ಗಳನ್ನು ಕೇಳ್ತಾರೆ, ಇದು ನೆನಪಿಟ್ಕೊಡ್ರಿ. ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳ ರೂಪರೇಷೆ ಪರಸ್ಪರ ಸಮ ಇರ್ತದೆ. ನೇರ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳು ಏಕಕೇಂದ್ರೀಯ ವೃತ್ತಗಳು. ವೃತ್ತಾಕಾರದ ತಂತಿ ಸುರುಳಿಯಲ್ಲಿ ಕಾಂತೀಯ ಬಲರೇಖೆಗಳು ನಿರಂತರ ವೃತ್ತಾಕಾರದ ಕಮಾನು. ಇನ್ನು ಸೊಲೆನೈಡ್ನಲ್ಲಿ ತಂತಿಯಲ್ಲಿ ಕಾಂತೀಯ ಬಲರೇಖೆಗಳು ಸರಳ ರೇಖೆಗಳಾಗ್ತವೆ. ಹಾಗಾದ್ರೆ ಸೊಲೆನೈಡ್ ಅಂದರೆ ಏನು? ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ನ ರಚನೆಯನ್ನೇ ಸೊಲೆನೈಡ್ ಅಂತಾನೆ ಕರೆಯೋದು. ಇನ್ನು ಸ್ವಲ್ಪ ಗೃಹ ಬಳಕೆಯ ವಿದ್ಯುತ್ ಇದೆ, ಸೊ ಬಹಳ ಇಂಪಾರ್ಟೆಂಟ್ ಇತ್ತು, ನೆನಪಿಟ್ಕೊಡ್ರಿ. ಮನೆಯಲ್ಲಿ ಅಳವಡಿಸುವ ಎರಡು ವಿದ್ಯುತ್ ಮಂಡಲ ಇರ್ತದೆ. ಅದರ ಬೆಳಕಿನ ಮಂಡಲದ ಸಾಮರ್ಥ್ಯ ಐದು ವೋಲ್ಟ್ ಇರ್ತದೆ, ಶಕ್ತಿ ಮಂಡಲದ ಸಾಮರ್ಥ್ಯ ಹದಿನೈದು ವೋಲ್ಟ್ ಇರ್ತದೆ. ಇದು ಇಂಪಾರ್ಟೆಂಟ್. ಇವುಗಳಿಗೆ ಉದಾಹರಣೆಗಳು ಕೂಡ ನೋಡ್ಕೊಡ್ರಿ. ಇನ್ನು ಅವಾಹಕ ತಂತಿಗಳಲ್ಲಿ ಎಷ್ಟು ಮೂರು ಬಣ್ಣ ಇರ್ತದೆ. ಕೆಂಪು ಸಜೀವ ತಂತಿ, ನೀಲಿ ಅಥವಾ ಕಪ್ಪು ತಟಸ್ಥು, ಹಸಿರು ಅಥವಾ ಹಳದಿ ಭೂ ಸಂಪರ್ಕ ತಂತಿ ಇರ್ತದೆ. ಇನ್ನು ಗೃಹ ಬಳಕೆ ವಿದ್ಯುತ್ ತಂತಿ ವಿಭವ ಎಷ್ಟಿರ್ತದೆ? Two twenty volt. ಇನ್ನು ಗೃಹ ಬಳಕೆ ವಿದ್ಯುತ್ ಪ್ರವಾಹದ ಆವೃತ್ತಿ ಫಿಫ್ಟಿ ಹರ್ಟ್ಸ್, ಇದು ಇಂಪಾರ್ಟೆಂಟ್. ಇನ್ನು ವಿದ್ಯುತ್ ಶಕ್ತಿ ಅಳೆಯುವ ಏಕಮಾನ ಕಿಲೋ ವ್ಯಾಟ್ ಗಂಟೆ ಅಥವಾ ಯೂನಿಟ್ ಅಂತ ಕರೆಯೋದು. ಇನ್ನು ಓವರ್ಲೋಡ್, ಋಸ್ವಮಂಡಲ, ಫಿಕ್ ಫ್ಯೂಸ್ ಇದೆಲ್ಲ ಇದು ಫಿಕ್ಸ್ ಆಗಿ ಬರೋ ಕ್ವಶನ್. ಓವರ್ಲೋಡ್ ಅಂದ್ರೆ ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಂಡಾಗ ಅಥವಾ ವಿದ್ಯುತ್ ಉಪಕರಣಗಳಲ್ಲಿನ ದೋಷದಿಂದ ಸಜೀವ ಮತ್ತು ತಟಸ್ಥ ತಂತಿಗಳು ಎರಡು ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗ್ತದೆ. ಇನ್ನು ಹ್ರಸ್ವ ಮಂಡಲ ಅಂದರೆ ವಿದ್ಯುತ್ ಉಪಕರಣಗಳಲ್ಲಿನ ದೋಷವಿದ್ದರೆ ಅಥವಾ ಹಲವಾರು ಉಪಕರಣಗಳನ್ನು ಒಂದೇ ಮಂಡಲಕ್ಕೆ ಏಕಕಾಲದಲ್ಲಿ ಸಂಪರ್ಕಿಸಿದಾಗ ಮಂಡಲದಲ್ಲಿದ್ದ ವಿದ್ಯುತ್ ಪ್ರವಾಹ ತಟ್ಟನೆ ಹೆಚ್ಚಾಗಿ ಬಿಡುತ್ತದೆ. ಇದನ್ನೇ ಹ್ರಸ್ವ ಮಂಡಲ ಅಂತ ಕರೆಯೋದು. ಇನ್ನು ಫ್ಯೂಸ್ ನೋಡ್ಕೊಡ್ರಿ. ಫ್ಯೂಸ್ದಲ್ಲಿ ಎರಡು ಮಿಶ್ರಲೋಹಗಳು ಇರ್ತಾವೆ, ನೆನಪಿಟ್ಕೊಡ್ರಿ. ಒಂದು ಸೀಸ ಮತ್ತು ತಾಮ್ರ ಇಂಪಾರ್ಟೆಂಟ್. ಫ್ಯೂಸ್ ಏನು ಕೆಲಸ ಮಾಡ್ತದಪ್ಪ ಅಂದ್ರೆ ಇದು ಒಂದು ಸುರಕ್ಷತಾ ಸಾಧನ. ಅಂದ್ರೆ ಇದನ್ನು ವಿದ್ಯುತ್ ಮಂಡಲದಲ್ಲಿ ಉಂಟಾಗುವ ಶಾರ್ಟ್ ಸರ್ಕ್ಯೂಟ್ ಮತ್ತು ಓವರ್ಲೋಡ್ನಿಂದ ವಿದ್ಯುತ್ ಮಂಡಲ ರಕ್ಷಣೆ ಮಾಡಲಿಕ್ಕೆ ಬಳಕೆಯನ್ನು ಮಾಡ್ತಾರೆ. ಬಟ್ ಇತ್ತೀಚೆಗೆ ಫ್ಯೂಸ್ನ ಬದಲಾಗಿ ಏನು ಬಳಸ್ತಾ ಇದ್ದಾರೆ? M C B. M C B ಅಂದರೆ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಅಂತಾನೆ ಕರೆಯೋದು. ಸ್ವಲ್ಪ ಭೂ ಸಂಪರ್ಕ ತಂತಿ ಬಗ್ಗೆ ನೋಡ್ಕೊಡ್ರಿ. ಹಸಿರು ಅಥವಾ ಹಳದಿ ಅವಾಹಕ ಹೊದಿಕೆ ತಂತಿಯನ್ನು ಮನೆಯ ಪಕ್ಕದಲ್ಲಿ ಭೂಮಿಯ ಆಳದಲ್ಲಿ ಹೂಳ್ತಾರ, ಅದನ್ನು ಭೂ ಸಂಪರ್ಕ ತಂತಿ ಅಂತ ಕರೆಯೋದು. ಏನು ಉಪಯೋಗ ಅಂದ್ರೆ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರ ಭೂಮಿಯ ವಿಭವಾಂತರಕ್ಕೆ ಸಮ ಮಾಡ್ತದೆ, ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವನ್ನು ಉಂಟು ಮಾಡೋದಿಲ್ಲ. ಇನ್ನು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನದಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ದರ್ಪಣ, ಒಂದು ಪೀನ ಮಸೂರ, ಇಂದು ಇನ್ನೊಂದು ನಿಮ್ನ ಮಸೂರ. ಪೀನ ಮಸೂರವನ್ನು ಕೇಂದ್ರೀಕರಣ ಮಸೂರ ಅಂತೀವಿ, ನಿಮ್ನ ಮಸೂರವನ್ನು ವಿಕೇಂದ್ರೀಕರಣ ಮಸೂರ ಅಂತ ಕರಿತೀವಿ. ವ್ಯತ್ಯಾಸ ನೋಡಿ, ಪೀನ ಮಸೂರ ಅಂಚು ಅಂಚುಗಳಿಗೆ ಹೋಲಿಸಿದರೆ ಮಧ್ಯಭಾಗ ದಪ್ಪು, ನಿಮ್ನ ಮಸೂರ ಮಧ್ಯಭಾಗ ತೆಳು. ಪೀನ ಮಸೂರದ ಸಂಗಮ ದೂರ ಧನಾತ್ಮಕ, ನಿಮ್ನ ಮಸೂರದ ಸಂಗಮ ದೂರ ಋಣಾತ್ಮಕ. ಪೀನ ಮಸೂರದಲ್ಲಿ ಬಿಂಬ ಸತ್ಯ ಮತ್ತು ತಲೆಕೆಳಗೆ ಮಿಥ್ಯ ಮತ್ತು ನೀರ, ನಿಮ್ನ ಮಸೂರದಲ್ಲಿ ಕೇವಲ ಮಿಥ್ಯ ಮತ್ತು ನೀರ. ಇನ್ನು ಪೀನ ಮಸೂರವನ್ನು ದೂರದೃಷ್ಟಿ ನಿವಾರಣೆಗೆ ಬಳಸಿದ್ರೆ ನಿಮ್ನ ಮಸೂರವನ್ನು ಸಮೀಪ ದೃಷ್ಟಿ ದೋಷಕ್ಕೆ ಬಳಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಇತ್ತು. ಇನ್ನು ಬೆಳಕಿನ ಪ್ರತಿಫಲನದ ಎರಡು ನಿಯಮಗಳನ್ನು ನೀವು ಬಾಹೆಟ್ ಮಾಡಲೇಬೇಕು. ಒಂದನೇ ನಿಯಮ ಏನು ಹೇಳ್ತದಪ್ಪ ಅಂದ್ರೆ, ಮೊದಲು ಬೆಳಕಿನ ಪ್ರತಿಫಲನ ಅಂದ್ರೆ ನೀವು ತಿಳ್ಕೊಡ್ರಿ. ಒಂದು ಪ್ರತಿಫಲಿಸುವ ಮೇಲ್ಮೈ ಮೇಲೆ ಬಿದ್ದ ಬೆಳಕಿನ ಕಿರಣ ಹಿಂದಿರುಗಿ ಬರುವ ವಿದ್ಯಮಾನವೇ ಪ್ರತಿಫಲನ. ಎರಡು ನಿಯಮ, ಒಂದನೇದು ಪತನ ಕಿರಣ ಪ್ರತಿಫಲಿತ ಕಿರಣ ಪತನ ಬಿಂದುವಿನಿಂದ ಎಳೆದ ಲಂಬ ಒಂದೇ ಸಮತಲದಲ್ಲಿನೇ ಇರೋದು. ಎರಡನೇದು ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮ. ಇವೆರಡೂ ಬೆಳಕಿನ ಪ್ರತಿಫಲನದ ನಿಯಮಗಳು. ಇಲ್ಲಿಂದ ನಿಮಗೆ ಒಂದಿಷ್ಟು ಏನು ಡೆಫಿನೇಷನ್ ಕೇಳ್ತಾರೆ. ದ್ಯುತಿರಂಧ್ರ ಅಂದರೆ ಏನು? ಗೋಳಿಯ ದರ್ಪಣದಲ್ಲಿ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸವೇ ದ್ಯುತಿರಂಧ್ರ. ಇದನ್ನು ಒಂದಿಷ್ಟು ನೀವು ಏನು ಮಾಡ್ಕೊಡ್ರಿ, ಸ್ವಲ್ಪ ಕಣ್ಣಾಸಿ ನೋಡ್ಕೊಡ್ರಿ. ಇನ್ನು ನಿಮಗೆ ಎರಡು ಅಥವಾ ಮೂರು ಅಂಕಕ್ಕೆ ಬರ್ತಕ್ಕಂಥದ್ದೇ ಇವೇ ನಿಮ್ನ ಮಸೂರದಲ್ಲಿ ಮತ್ತು ಪೀನ ಮಸೂರದಲ್ಲಿ. ವಿಶೇಷವಾಗಿ ಏನು ಕೇಳ್ತಾರಪ್ಪ ಅಂತಂದ್ರೆ ಎಸ್ ಎಫ್ನಲ್ಲಿ ಇಟ್ಟಾಗ ಮತ್ತು ಸಿ ಎಫ್ ಮತ್ತು ಮಧ್ಯೆ ಇಟ್ಟಾಗ. ನಾವು ನಿಮ್ನ ಮಸೂರದಲ್ಲಿ ನೋಡಿದಾಗ ಸಿ ಮತ್ತು ಎಫ್ ಮಧ್ಯೆ ಮತ್ತು ಎಫ್ ಇವೆರಡು ಏನಪ್ಪ ಅಂತಂದರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಎಕ್ಸಾಮ್ಗೆ ಭಾಳ ಸಲ ನಾವೇನು ಮಾಡಿದ್ವಿ ಅಂದರೆ ಫಿಕ್ಸ್ ಆಗಿ ನೋಡಿದ್ದೀವಿ. ಬರೆಯುವಾಗ ರೇ ಡಯಾಗ್ರಾಮ್ ತೆಗಿಬೇಕು, ಬಿಂಬದ ಸ್ಥಾನ ಮತ್ತು ಗಾತ್ರವನ್ನು ಬರಿಬೇಕು, ಬಿಂಬದ ಸ್ವಭಾವವನ್ನು ಬರಿಬೇಕು. ಅವಾಗ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ಮೂರಕ್ಕೆ ಮೂರು ಮಾರ್ಕ್ಸ್ ಕೊಡ್ತಾರೆ. ನಿಮ್ಮ ಪುಸ್ತಕದಲ್ಲಿ ಇದಾವ, ನಿಮ್ನ ದರ್ಪಣದ್ದು ಇದಾವ, ಪೀನ ದರ್ಪಣದ್ದು ಕೂಡ ಇದಾವ. ಹೆಚ್ಚಾನೆಚ್ಚು ಏನು ಮಾಡ್ತಾರಪ್ಪ ಅಂದರೆ ನಾವು ನೋಡಿದಾಗೆ ಪೀನ ದರ್ಪಣದಲ್ಲಿ ಇವು ಎರಡೇ ಎರಡು ನೋಡೋದು.
ಓಕೆನಾ? ವಸ್ತುವನ್ನು ಅನಂತ ದೂರದಲ್ಲಿ ಇಟ್ಟಾಗ, ವಸ್ತುವಿನ ದರ್ಪಣದ ಮುಂದೆ ಇಟ್ಟಾಗ ಅನ್ನೋದು ಸೊ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರ್ತಾವೆ. ಓಕೆನಾ? ಇಲ್ಲಿದ್ದಾವೆ ಪಿನ ಮಸೂರದಲ್ಲಿ two F one S two F ಒನ್ನಿನ ಆಚೆ ಟೂ ಎಫ್ ಒನ್ನಲ್ಲಿ ಇಟ್ಟಾಗ, ಇವೆರಡೇ ಏನಪ್ಪ ಅಂತಂದರೆ ಪಿನ ಮಸೂರದಲ್ಲಿ ಬರ್ತಕ್ಕಂಥ ಪಿಕ್ಚರ್ಗಳು. ಎರಡು ಮತ್ತು ಮೂರು, ಟೂ ಎಫ್ ಒನ್ನಲ್ಲಿ ಆಚೆ, ಟೂ ಎಫ್ ಒನ್ನಲ್ಲಿ ಇಟ್ಟಾಗ ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆ ಇತ್ತು, ನಾನು ಹೇಳ್ತೀನಿ. ಬೆಳಕಿನ ವಕ್ರೀಭವನದ ನಿಯಮಗಳು, ಇವುಗಳನ್ನು ಕೂಡ ಕಲ್ಕೊಡ್ರಿ. ಪ್ರತಿಫಲನದ ನಿಯಮಗಳು ಎರಡು ಅದಾವೆ, ಆಮೇಲೆ ವಕ್ರೀಭವನದ ನಿಯಮಗಳು ಎರಡು ಅದಾವೆ. ವಕ್ರೀಭವನ ಏನು ಹೇಳ್ತದ? ಪತನ ಕಿರಣ, ವಕ್ರೀಮ ಕಿರಣ ಪತನ ಬಿಂದುವಿನಿಂದ ಎಳೆದ ಲಂಬ ಒಂದೇ ಸಮತಲದಲ್ಲಿನೇ ಇರೋದು. ಪತನ ಕೋನದ ಸೈನು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರನೇ ಇರೋದು, ಅದು ಇಂಪಾರ್ಟೆಂಟ್ ಇದೆ. ಇನ್ನು ಸ್ವಲ್ಪ ಮಸೂರಗಳ ವಿಧಗಳನ್ನು ನೋಡ್ಕೊಂಡು ಹೋಗಿ, ಅದು ಇಂಪಾರ್ಟೆಂಟ್ ಇದೆ. ಇನ್ನು ಪಠ್ಯದಲ್ಲಿ ಬರ್ತಕ್ಕಂಥ ಲೆಕ್ಕಗಳು. ಸೊ ನಿಮಗೆ ದರ್ಪಣದ ಸೂತ್ರ ಕಂಡುಹಿಡಿತಕ್ಕಂಥ ಸೂತ್ರ, ಮಸೂರದ ಸೂತ್ರಗಳನ್ನು ಕಂಡುಹಿಡಿತಕ್ಕಂಥದ್ದು, ಅಳತೆಗಳನ್ನು ಕೊಟ್ಟಾಗ ಅದು ಇಂಪಾರ್ಟೆಂಟ್ ಇದೆ. ವರ್ಧನೆ ಭಾಳ ಇಂಪಾರ್ಟೆಂಟ್. ಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ಅನುಪಾತವನ್ನು ವರ್ಧನೆ ಅಂತೀವಿ. ಸೂತ್ರ ವರ್ಧನೆ is equal to ಬಿಂಬದ ಎತ್ತರ ಎಚ್ ಒನ್ ಭಾಗಿಸು ವಸ್ತುವಿನ ಎತ್ತರ ಎಚ್ ಡ್ಯಾಶ್ ಅನ್ನೋದು ನೀವು ಬರಿಬೇಕಿತ್ತು, ಅದು ಇಂಪಾರ್ಟೆಂಟ್ ಇದೆ. ಇನ್ನು ಮಸೂರದ ಸಾಮರ್ಥ್ಯ ಕೇಳ್ತಾರೆ, ಅದನ್ನೇ ನೆನಪಿಟ್ಕೊಡ್ರಿ. ಆಮೇಲೆ ಮಸೂರದ ಸಾಮರ್ಥ್ಯದ ಏಕಮಾನ ಡಯಾಪ್ಟರ್, ಅದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಲಾಸ್ಟ್ ನಾವು ಏನು ಮಾಡೋಣಪ್ಪ ಅಂದರೆ, ಇದು ಸ್ವಲ್ಪ ಕಣ್ಣಿನ ಪಾಯಿಂಟ್ ಇದಾವೆ. ನೇತ್ರ ತಜ್ಞರು ಏನು ಹೇಳ್ತಾರೆ, plus two point zero dioptre ಇತ್ತಂದ್ರೆ ಅದನ್ನು ಏನು ಮಾಡ್ತೀವಿ, ಪೀನ ಮಸೂರ ಇದೆ, ಅದಕ್ಕಿರ್ತಕ್ಕಂಥ ಸಂಗಮ ದೂರ, ಅದಕ್ಕಿರ್ತಕ್ಕಂಥ ಮಸೂರ. ಇನ್ನು minus two point five dioptre ಇತ್ತಂದ್ರೆ ನಿಮ್ನ ಮಸೂರ, ಸಂಗಮ ದೂರ, ಸಮೀಪ ದೃಷ್ಟಿ ನಿವಾರಣೆ ಬಳಕೆ, ಅದು ಕೂಡ ನಿಮಗೆ ಗೊತ್ತಿರಬೇಕು. ಇನ್ನು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿನಲ್ಲಿ ಕಣ್ಣಿನ ಭಾಗಗಳ ಮೇಲೆ ಕೆಲಸಗಳನ್ನು ಕೇಳ್ತಾರೆ, ಅದು ಇಂಪಾರ್ಟೆಂಟ್ ಇದೆ. ಅನ್ನ ಅಂದರೆ ಕಣ್ಣಿನ ಹೊರಭಾಗ ಯಾವುದು? ಕಾರ್ನಿಯಾ. ಮಧ್ಯದ ಭಾಗ ಕೋರೈಡ್, ಒಳಭಾಗ ರೆಟಿನಾ. ಅದು ಏನು ಕೆಲಸ ಮಾಡ್ತದೆ. ಇನ್ನು ಇವುಗಳಲ್ಲಿ ಕಣ್ಣಿನ ದೋಷಗಳಲ್ಲಿ ಕೂಡ ನಿಮಗೆ ಫಿಕ್ಸ್ ಆಗಿ ಬರೋ ಪ್ರಶ್ನೆ, ಸಮೀಪ ದೃಷ್ಟಿ ದೋಷ, ದೂರದೃಷ್ಟಿ ದೋಷ, ಪ್ರೆಸ್ ಬಯೋಫಿಯಾ ಮತ್ತು ಕಣ್ಣಿನ ಹೊಂದಾಣಿಕೆ ಅಂತ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಕೇಳ್ತಾರೆ. ಇವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಂದರೆ ಅದರ ಅರ್ಥ ಏನು, ಆಮೇಲೆ ಅದಕ್ಕೆ ಕಾರಣಗಳೇನು, ಅದಕ್ಕೆ ಪರಿಹಾರ ಏನು. ಸಮೀಪ ದೃಷ್ಟಿ ದೋಷ ನಿಮ್ನ ಮಸೂರ, ದೂರದೃಷ್ಟಿ ದೋಷ ಪೀನ ಮಸೂರ, ಪ್ರೆಸ್ ಬಯೋಫಿಯಾ ದ್ವಿಸಂಗಮ ಮಸೂರ, ಕಣ್ಣಿನ ಪೊರೆಗೆ ಶಸ್ತ್ರಚಿಕಿತ್ಸೆ ಮೂಲಕ ಸರಿಪಡಿಸ್ತೀವಿ. ಅದರ ಅರ್ಥ ಏನು, ಕಾರಣ ಏನು, very very most important, fix ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಇದು ಒಂದು ಚಿತ್ರ ನೀವು ಕಲ್ಕೋಬೇಕು. ಒಂದು ಮಾರ್ಕ್ಸಿಗಾದರೂ ಕೇಳ್ತಾರೆ ಅಥವಾ ಮೂರು ಮಾರ್ಕ್ಸಿಗೆ ಇದ್ರ ಪ್ರಯೋಗವನ್ನು ಕೇಳ್ತಾರೆ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಅಂತ. ಇನ್ನು ಸ್ವಲ್ಪ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಉಷ್ ವಿದ್ಯುತ್ನ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಮೈಕ್ರೋ ಮಿಶ್ರಲೋಹವನ್ನು ಏಕೆ ಉಪಯೋಗಿಸ್ತೀವಿ, ರೋಧಕಗಳಲ್ಲಿ ಸರಣಿ ಜೋಡಣೆಗಿಂತ ಸಮಾಂತರ ಜೋಡಣೆ ಏಕೆ ಉತ್ತಮ, ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್, ಭಾಳ ಸಲನೂ ಕೂಡ ನಿಮ್ಗೆ ಎಕ್ಸಾಮ್ದಲ್ಲಿ ಕೇಳಿದ್ದಾರೆ. ಇನ್ನು ಸೊಲೆನೈಡ್ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇದಾವೆ. ಇನ್ನು ವಕ್ರೀಭವನ ಸೂಚ್ಯಂಕ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಏಕೆ ಛೇದಿಸೋದಿಲ್ಲ, ಭೂ ಸಂಪರ್ಕ ತಂತಿಯ ಕಾರ್ಯಗಳು, ಓವರ್ಲೋಡ್ ಏಕೆ ಉಂಟಾಗ್ತದೆ. ಇದೇ ನೋಡಿ ಬಿಳಿ ಬೆಳಕಿನಲ್ಲಿ ಏಳು ಬಣ್ಣಗಳಿವೆ ಅಂತಕ್ಕಂಥ ಪ್ರಯೋಗ, ನ್ಯೂಟನ್ ಪ್ರಯೋಗ, ಇದು ಇಂಪಾರ್ಟೆಂಟ್ ಇತ್ತು.
ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಕಾಲದಲ್ಲಿ ಸೂರ್ಯ ಕೆಂಪಾಗಿ ಮತ್ತು ಮಧ್ಯಾಹ್ನದ ವೇಳೆ ಆಕಾಶ ನೀಲಿಯಾಗಿ ಏಕೆ ಕಾಣ್ತದೆ? ನಿಸರ್ಗದಲ್ಲಿ ಕಾಮನಬಿಲ್ಲು ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಕಣ್ಣಿನ ಹೊಂದಾಣಿಕೆ ಹೇಳಿದ್ದೀನಿ. ನಕ್ಷತ್ರಗಳು ಏಕೆ ಮಿನುಗ್ತವೆ ಅಂತ ಹೇಳಿದ್ದೀನಿ. ಇಷ್ಟು ಚೆನ್ನಾಗಿ ನೋಡ್ಕೊಂಡು ಹೋದರೆ ಸಾಕು. ಫಿಸಿಕ್ಸ್ನಲ್ಲಿ ನೀವೇನು ಮಾಡ್ತೀರಪ್ಪ ಅಂದ್ರೆ ಫಿಫ್ಟೀನ್ ಪ್ಲಸ್, ಹದಿನೈದಕ್ಕಿಂತ ಹೆಚ್ಚು ಮಾರ್ಕ್ಸ್ ಆರಾಮಾಗಿ ನೀವೇನು ಮಾಡ್ತೀರಿ, ತಗೋತೀರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.